ಹಾಯ್, ನಮಸ್ತೆ. Yaksha info u tube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ. ಇವತ್ತಿನ ವಿಡಿಯೋದಲ್ಲಿ ಸೌಂದರ್ಯ ವರ್ಧಕಗಳು ತರುವಂತಹ ಮಾರಕಗಳು ಅನ್ನುವಂತಹ ವಿಚಾರದ ಬಗ್ಗೆ ಹೇಳುವುದಕ್ಕಿದ್ದೇನೆ. ಒಂದಷ್ಟು ಜನರಿಗೆ ಈ ವಿಡಿಯೋವನ್ನು ನೋಡಿ ಕೋಪಗೊಳ್ಳಬಹುದು, ಆದರೆ ಕೋಪಗೊಂಡರೂ ಕೂಡ ಸತ್ಯತೆಯ ವಿಚಾರಗಳನ್ನು ಹೇಳುವಂಥದ್ದು. ಸೌಂದರ್ಯವರ್ಧಕ, ಯಾರೆಲ್ಲ ಸೌಂದರ್ಯದ ಬಗ್ಗೆ ಅತಿಯಾಗಿ ಕಾಳಜಿಯನ್ನು ವಹಿಸಿಕೊಳ್ತಾರೋ, ಆಲ್ಮೋಸ್ಟ್ ಎಲ್ಲರೂ ಕೂಡ ಸೌಂದರ್ಯದ ಬಗ್ಗೆ ಅತಿಯಾದ ಕಾಳಜಿಯನ್ನು ವಹಿಸಿಕೊಳ್ಳುವವರು. ಆದರೆ ಇಂತಹ ಸೌಂದರ್ಯವನ್ನು, ನಮ್ಮ ಸೌಂದರ್ಯ ಇನ್ನೊಬ್ಬರು ನೋಡುವವರು ನಮ್ಮನ್ನು ನೋಡಿ ಅಬ್ಬಾ ಅನ್ನಬೇಕು ಅಥವಾ ನಮ್ಮನ್ನು ನೋಡಿ ಆಹಾ ಎಷ್ಟು ಸೌಂದರ್ಯವಾಗಿದ್ದಾರೆ ಅಂತ ಹೇಳಿ ಹೇಳಬೇಕು ಅನ್ನುವ ಉದ್ದೇಶದಿಂದ ಒಂದಷ್ಟು ಸೌಂದರ್ಯವರ್ಧಕಗಳ ಉಪಯೋಗವನ್ನು ಮಾಡ್ತೇವೆ. ಆದರೆ ಸೌಂದರ್ಯವರ್ಧಕಗಳ ಉಪಯೋಗಗಳನ್ನು ಮಾಡುವಂಥದ್ದು ಮಾತ್ರ ಅಲ್ಲ, ನಾವು ಅದನ್ನು ಬಳಕೆ ಮಾಡಿಕೊಳ್ಳುವಂತಹ ರೀತಿ ಮತ್ತು ಪ್ರಮಾಣ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದನ್ನು ಅರ್ಥೈಸಿಕೊಳ್ಬೇಕಾಗ್ತದೆ. ಇವತ್ತು ಸಣ್ಣ ಮಕ್ಕಳಿಂದ ತೊಡಗಿ ವಯಸ್ಸಾದ ವೃದ್ಧೆಯವರ ಹೊರಗೂ ಕೂಡ, ಸಣ್ಣ ಮಕ್ಕಳಿಂದ ತೊಡಗಿ ವಯಸ್ಸಾದ ವೃದ್ಧೆಯರು ಕೂಡ ಮೇಕಪ್ಪಿನತ್ತ, ಸೌಂದರ್ಯವರ್ಧಕಗಳತ್ತ ಆಕರ್ಷಿತ ಅಥವಾ ಆಕರ್ಷಣೆಯನ್ನು ಗೊಳ್ತಾ ಇದ್ದಾರೆ. ಇಂತಹ ಸೌಂದರ್ಯವರ್ಧಕಗಳು ಮುಂದಿನ ದಿನಗಳಲ್ಲಿ ತಮ್ಮ ದೇಹವನ್ನೇ ಹಾಳೆಸಗುವಂತಹ, ತಮ್ಮ ಮುಖವನ್ನೇ ಕುರೂಪಿಯನ್ನಾಗಿಸುವಂತಹ ಸೌಂದರ್ಯವರ್ಧಕಗಳು ಕೂಡ ಇದೆ. ಎಲ್ಲ ಬಳಕೆ ಮಾಡುವಂತಹ ಎಲ್ಲ ಸೌಂದರ್ಯವರ್ಧಕಗಳಲ್ಲ, ಕೆಲವೊಂದು ಒಳ್ಳೆಯದು ಇರ್ಬೋದು ಅಥವಾ ಕೆಟ್ಟದ್ದಿರ್ಬೋದು, ಅದಲ್ಲ. ಆದರೆ ಸೌಂದರ್ಯವರ್ಧಕಗಳು ಅಂತ ಹೇಳಿ ಕರೆಯಲ್ಪಡುವಂಥದ್ದು ಯಾವುದೆಲ್ಲ ಇದೆ, ಲಿಪ್ಸ್ಟಿಕ್ಗಳಾಗಿರ್ಬೋದು, ಕ್ರೀಮ್ಗಳಾಗಿರ್ಬೋದು, ಪೌಡರ್ಗಳಾಗಿರ್ಬೋದು, ಇತ್ಯಾದಿ ಇತ್ಯಾದಿ. ಇದೆಲ್ಲದರಲ್ಲಿಯೂ ಇದರ ಬಳಕೆಯನ್ನು ನೀವು ಎಷ್ಟರ ಮಟ್ಟಿಗೆ ಮಾಡ್ತಾ ಇದ್ದೀರಿ, ಅದರ ಪ್ರಮಾಣ ಎಷ್ಟಿದೆ, ಅದನ್ನು ಉಪಯೋಗಿಸಿ ನಿಮಗೆ ಏನಾದರೂ ಸಮಸ್ಯೆಗಳು ಉಂಟಾಗಿದೆಯೋ ಅಥವಾ ಸಮಸ್ಯೆ ಉಂಟಾಗಿಯೂ ಕೂಡ ಮತ್ತೆ ಅದನ್ನೇ ಬಳಕೆಯನ್ನು ನೀವು ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಇದ್ದೀರಿ ಅಂತ ಹೇಳಿದರೆ, ನಿಮಗೆ ಮುಂದೊಂದು ದಿನ ಅದರಿಂದ ದೊಡ್ಡ ಸಮಸ್ಯೆಗಳಾಗುವುದಕ್ಕಿದೆ ಅನ್ನುವುದನ್ನು ಅರ್ಥೈಸಿಕೊಳ್ಬೇಕು.
ಪ್ರತಿಯೊಂದು ವಿಚಾರ, ಒಂದು ಸೌಂದರ್ಯವರ್ಧಕ ಅಥವಾ ಒಂದು ಏನು ಪ್ರಾಡಕ್ಟ್ ರೆಡಿಯಾಗಬೇಕು ಅಂತ ಹೇಳಿದರೆ ಅದರಲ್ಲಿ ಉಪಯೋಗಿಸುವಂತಹ, ಅದರಲ್ಲಿ ಬಳಕೆ ಮಾಡುವಂತಹ ಕಚ್ಚಾ ವಸ್ತುಗಳು ಏನಿದೆ, ಇದೆಲ್ಲದರ ಬಗ್ಗೆ ಕೂಡ ನೀವು ತಿಳಿದುಕೊಳ್ಳಬೇಕಾಗ್ತದೆ. ನೀವು ಜಾಗರೂಕರಾಗದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ, ಈಗಾಗಲೇ ಟಿವಿಯಲ್ಲೆಲ್ಲ ನೋಡ್ತಾ ಇದ್ದೀರಿ, ಏನು ಟ್ಯಾಟೋಗಳನ್ನು ಹಾಕಿಸುವಂಥದ್ದಾಗಿರ್ಬೋದು ಅಥವಾ ಲಿಪ್ಗಳಿಗೆ ಇಂಜೆಕ್ಷನನ್ನು ಮಾಡಿ ನಾನು ಸೌಂದರ್ಯವಾಗಿ ಕಾಣಬೇಕು ಅಂತ ಹೇಳಿ ಮಾಡುವಂಥ ಸರ್ಜರಿಗಳಾಗಿರ್ಬೋದು, ಅಥವಾ ಎರಡು ಕೆನ್ನೆಗಳಿಗೆ ಇಂಜೆಕ್ಟ್ ಮಾಡಿ ನನ್ನ ಮುಖ ಸೌಂದರ್ಯವನ್ನು ಕೊಡಬೇಕು ಅಂತ ಹೇಳಿ ಸರ್ಜರಿಗಳನ್ನು ಮಾಡಿಕೊಳ್ಳುವುದಾಗಿರ್ಬೋದು. ಇಂತಹ ವಿಚಾರಗಳನ್ನು ಮಾಡುವಾಗ ಜಾಗರೂಕತರಾಗಿರಿ. ಕೇವಲ ಅರೆಕ್ಷಣದ ಸುಖಕ್ಕೆ ಬೇಕಾಗಿ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಬೇಡಿ. ಹಾಗಾಗಿ ಈ ವಿಡಿಯೋದ ಮುಖಾಂತರ ಹೇಳುವಂಥದ್ದೇನಂತ ಕೇಳಿದರೆ, ಸೌಂದರ್ಯವರ್ಧಕಗಳ ಬಳಕೆ ಬೇಡ ಅಂತ ಹೇಳಿ ಅಲ್ಲ, ಬಳಕೆ ಮಾಡಿ, ಅದು ಮಿತಿಯೊಳಗಿರಲಿ. ಅದರಿಂದ ನಿಮಗೆ ಏನಾದರೂ ನೆಗೆಟಿವ್, ಅದರಿಂದ ನಿಮಗೆ ಸಮಸ್ಯೆಗಳು ಆರಂಭ ಆಗಿದೆ ಅಂತ ಹೇಳಿದರೆ ಅದನ್ನು ನೆಗ್ಲೆಕ್ಟ್ ಮಾಡದೆ ನೀವು ಬಳಕೆ ಮಾಡುವಂತಹ ಪ್ರಾಡಕ್ಟ್ಗಳನ್ನು ಸರಿಯಾಗಿ ಪರಿಶೀಲಿಸಿಕೊಳ್ಳಿ. ಇತ್ಯಾದಿ ಈ ಸರ್ಜರಿಗಳನ್ನೆಲ್ಲ ಮಾಡುವ ಮುನ್ನ ಯೋಚಿಸಿ. ಒಮ್ಮೆ ನೀವು ಸೌಂದರ್ಯವಾಗಿ ಕಾಣ್ಬೋದು, ಒಮ್ಮೆ ನಿಮ್ಮನ್ನು ನೋಡಿ ಇನ್ನೊಬ್ಬರು ಆಕರ್ಷಣೆಗೊಳ್ಬೋದು, ಅದು ಅರೆಕ್ಷಣ ಅಷ್ಟೇ. ಆದರೆ ಅದರಿಂದ ಮುಂದೊಂದು ದಿನ ನಿಮಗೆ ಸಮಸ್ಯೆಗಳನ್ನುವಂಥದ್ದು ಖಂಡಿತವಾಗಿಯೂ ಇದೆ ಅಂತ ಹೇಳುವುದರ ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕೊಡುವಂತಹ ಸಣ್ಣ ಸಂದೇಶ ಇದಾಗಿದೆ. ಆದ್ದರಿಂದ ಸೌಂದರ್ಯವರ್ಧಕಗಳ ಬಳಕೆಯನ್ನು ಮಾಡಿ, ಮಿತಿಯೊಳಗೆ ಮಾಡಿ, ನಿಮ್ಮ ಜಾಗರೂಕತೆಯಲ್ಲಿ ಮಾಡಿ. ಅದು ನಿಮಗೆ, ನಿಮ್ಮ ದೇಹಕ್ಕೆ, ನಿಮ್ಮ ಮನೆಯವರಿಗೆ ಮಾರಕ ಆಗದಿರಲಿ ಅನ್ನುವುದರೊಂದಿಗೆ ಇವತ್ತಿನ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಮುಂದಿನ ಬಾರಿ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನನ್ನ ವಿಡಿಯೋವನ್ನು ಮೊದಲ ಬಾರಿ ನೋಡುವವರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿ ಸಿಗೋಣ. ನಮಸ್ಕಾರ.